ರಾಜ್ಯ ಮಟ್ಟದ ಯುವಜನೋತ್ಸವಕ್ಕೆ ಬೆಣ್ಣೆನಗರಿ ಸಜ್ಜಾಗಿದ್ದು, ಯುವಜನೋತ್ಸವದ ತಯಾರಿ ಭರದಿಂದ ಸಾಗುತ್ತಿದೆ. ಎರಡು ದಿನಗಳ ಕಾಲ ಯುವಜನೋತ್ಸವ ನಡೆಯಲಿದ್ದು, ಕಾರ್ಯಕ್ರಮದ ಸಿದ್ಧತೆಯನ್ನ ಜಿಲ್ಲಾಧಿಕಾರಿಗಳು ವೀಕ್ಷಿಸಿದರು. ಹಾಗಿದ್ರೆ ಯುವಜನೋತ್ಸವದ ಸಿದ್ಧತೆ ಹೇಗಿದೆ ಅಂತೀರಾ? ಈ ಸ್ಟೋರಿ ನೋಡಿ. Davanagere ಯಲ್ಲಿ ಜನವರಿ ಐದು ಹಾಗೂ ಆರರಂದು ರಾಜ್ಯ ಮಟ್ಟದ ಯುವಜನೋತ್ಸವ. ಯುವಜನೋತ್ಸವಕ್ಕೆ ಮಧುವಣಗಿತ್ತಿಯಂತೆ ಸಿಂಗಾರಗೊಳ್ಳುತ್ತಿದೆ ಬೆಣ್ಣೆನಗರಿ. ಯುವಜನೋತ್ಸವದ ಸಿದ್ಧತೆ ವೀಕ್ಷಿಸಿದ ಜಿಲ್ಲಾಧಿಕಾರಿಗಳು. ಯುವಜನೋತ್ಸವಕ್ಕೆ ನಿರ್ಮಾಣವಾಗಿರುವ ಬೃಹತ್ತಾದ ವೇದಿಕೆ, ಜಪಾನ್ ಮಾದರಿಯ ಪೆಂಡಾಲ್ ವೀಕ್ಷಿಸುತ್ತಿರುವ ಜಿಲ್ಲಾಧಿಕಾರಿಗಳು. ಈ ದೃಶ್ಯ ಕಂಡುಬಂದಿದ್ದು Davanagere ಯ ಎಂಬಿಎ ಕಾಲೇಜು ಮೈದಾನದಲ್ಲಿ. ಹೌದು, ಈ ಬಾರಿಯ ರಾಜ್ಯಮಟ್ಟದ ಯುವಜನೋತ್ಸವ ಬೆಣ್ಣೆನಗರಿ Davanagere ಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಯುವಜನೋತ್ಸವಕ್ಕೆ ಸಕಲ ಸಿದ್ಧತೆಗಳು ಭರದಿಂದ ಸಾಗುತ್ತಿವೆ. ರಾಜ್ಯಮಟ್ಟದ ಯುವಜನೋತ್ಸವವನ್ನು ಜನವರಿ ಐದು ಮತ್ತು ಆರರಂದು ಹಮ್ಮಿಕೊಳ್ಳಲಾಗಿದೆ. ಯುವಜನೋತ್ಸವಕ್ಕೆ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಯುವ ಸ್ಪರ್ಧಾಳುಗಳು ಭಾಗವಹಿಸಲಿದ್ದು, ವಿವಿಧ ಸ್ಪರ್ಧೆಗಳನ್ನ ಆಯೋಜನೆ ಮಾಡಲಾಗಿದೆ. ಜಾನಪದ ನೃತ್ಯ, ಜಾನಪದ ಗೀತೆ, ವಿಜ್ಞಾನ ವಸ್ತು ಪ್ರದರ್ಶನ, ಕವನ ರಚನೆ, ಪ್ರಬಂಧ, ಕತೆ ಬರೆಯುವುದು, ಚಿತ್ರಕಲೆ, ಘೋಷಣ ಸ್ಪರ್ಧೆಗಳು ಸೇರಿದಂತೆ ಹಲವು ಸ್ಪರ್ಧೆಗಳು ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಆಯ್ಕೆಯಾದವರು ದೆಹಲಿಯಲ್ಲಿ ನಡೆಯುವ ರಾಷ್ಟ್ರಮಟ್ಟದ ಯುವಜನೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದು, ಯುವಜನೋತ್ಸವಕ್ಕೆ CMSiddaramaiah ಚಾಲನೆ ನೀಡಲಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರು, ಸಂಸದರು, ಜಿಲ್ಲೆಯ ಜನಪ್ರತಿನಿಧಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದರು.
ರಾಜ್ಯ ಮಟ್ಟದ ಯುವಜನೋತ್ಸವ ಏನು ಕಾರ್ಯಕ್ರಮ ನಡೀತಾ ಇದೆ, ನಮ್ಮ ಸನ್ಮಾನ್ಯ ಉಸ್ತುವಾರಿ ಸಚಿವರು ಮಲ್ಲಿಕಾರ್ಜುನ್ ಸಾಹೇಬರು ಈ ವರ್ಷ ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಳೋ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಆದೇಶ ಕೊಟ್ಟರು. ಜರ್ಮನ್ ಟೆಂಟೇ ಹಾಕ್ಸ್ಬೇಕು ಅಂತೇಳಿ ಸಾಹೇಬರು ನಿರ್ದೇಶನ ಕೊಟ್ಟರು. ಯಾಕೆಂದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇರೋದ್ರಿಂದ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಚೆನ್ನಾಗಿ ಆಗಬೇಕು ಜಿಲ್ಲಾಧಿಕಾರಿಗಳೇ ಅಂತ ಹೇಳಿದರು. ಆ ನಿಟ್ಟಿನಲ್ಲಿ ನಾವು ಸಿದ್ಧತೆಗಳನ್ನು ಮಾಡಿಕೊಂಡ್ವಿ. ಇವತ್ತಿಲ್ಲಿ ನೋಡಿದ್ವಿ, ಎಲ್ಲ ಮುಗಿದಿದೆ. ಇನ್ನು ಸೌಂಡ್ ಸಿಸ್ಟಮು, ಲೈಟಿಂಗು ಇತ್ಯಾದಿ ಇತ್ಯಾದಿಗಳನ್ನಷ್ಟೇ ನಾವು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ. ಶೀಘ್ರದಲ್ಲೇ ಸಾಹೇಬರು ಬರ್ತಾರೆ ಬೆಂಗ್ ಇದಕ್ಕೆ Davanagere ಗೆ. ಬಂದ ತಕ್ಷಣ ಅವ್ರ ಕಡೆಯಿಂದನೂ ಕೂಡ ನಾವು ಸುದ್ದಿಗೋಷ್ಠಿಯನ್ನು ಮಾಡಿಸಿ ಇನ್ನು ಹೆಚ್ಚಿನ ವಿಚಾರಗಳನ್ನ ತಮಗೆ ತಿಳಿಸ್ತೇವೆ. ಎಲ್ಲ ಸಿದ್ಧತೆಗಳಾಗಿದ್ದಾವೆ. ಸಿ ಎಂ ಸಾಹೇಬರು ನಮಗೆ ಉಸ್ತುವಾರಿ ಸಚಿವರು ಕೂಡ ಅವ್ರ ಹತ್ರನೇ ಇದೆ ಕ್ರೀಡಾ ಇಲಾಖೆ. ಹಾಗಾಗಿ ನಾವು ಸಚಿವರ ಕಡೆಯಿಂದ ಬೆಳಗಾಂನಲ್ಲಿನ ಸಾಹೇಬರಿಗೆ ರಿಕ್ವೆಸ್ಟ್ ಮಾಡಿದ್ದೇವೆ. ನಾನು ಭೇಟಿ ಮಾಡಲಿಲ್ಲ, ಸಚಿವರು ಮಾತಾಡಿದ್ದಾರೆ. ಸೊ ನೋಡೋಣ, ನಾವು ಆಶಾಭಾವನೆಯಲ್ಲಿ ಇದ್ದೇವೆ ಸಿ ಎಂ ಸಾಹೇಬರು ಬರ್ತಾರೆ ಅಂತ. ನಮಗೆ ಒಂದು ಏಳ್ನೂರ ಎಂಬತ್ತ್ಮೂರು ಜನ ಎನ್ರೋಲ್ಮೆಂಟ್ ಆಗಿದೆ. ನಮಗೆ ಉಡುಪಿ ಮತ್ತು ಮಂಗಳೂರಲ್ಲಿ ಪರೀಕ್ಷೆಗಳು ನಡೀತಾ ಇರೋದ್ರಿಂದ ಸಾಮಾನ್ಯವಾಗಿ ಸರಾಸರಿ ಇಪ್ಪತ್ತೈದರಿಂದ ಮೂವತ್ತು ಮಕ್ಕಳು ಬರಬೇಕಾಗಿತ್ತು ಒಂದೊಂದು ಜಿಲ್ಲೆಯಿಂದ. ಅಲ್ಲಿ ಮಾತ್ರ ಹದಿನೈದು ಹದಿನೈದು ಬಂದಿದ್ದಾರೆ.
ಒಂದು ಎಂಟುನೂರಿಂದ ಒಂಬೈನೂರು ಶಿಬಿರಾರ್ಥಿಗಳಾಗ್ತಾರೆ. ಅಂದರೆ ಕಾಂಪಿಟೇಟರ್ ಇದಕ್ಕೆ ಒಂದು ಮುನ್ನೂರು ಜನ ಅವ್ರು ಆಗ್ತಾರೆ. ಯಾರು ಅವ್ರ ಜೊತೆ ಬರ್ತಕ್ಕಂಥ ಟೀಚರ್ಸು, ಉಸ್ತುವಾರಿಗಳು ಯಾರು ಇರ್ತಾರೆ ಅವರು. ಒಟ್ಟೊಂದು ಎಂಟುನೂರೈವತ್ತು ಒಂಬೈನೂರು ಆಗಬಹುದು.
ಯುವಜನೋತ್ಸವವನ್ನು ಅದ್ದೂರಿಯಾಗಿ ನಡೆಸಲು ಈಗಾಗಲೇ ಸಿದ್ಧತೆಗಳು ಭರದಿಂದ ನಡೆಯುತ್ತಿವೆ. ವೇದಿಕೆ, ಸಾಂಸ್ಕೃತಿಕ, ಸಾರಿಗೆ, ಪ್ರಚಾರ, ವಸತಿ, ಸ್ವಾಗತ, ನೋಂದಣಿ ಸೇರಿದಂತೆ ವಿವಿಧ ವಿಭಾಗಗಳಿಗೆ ಸಮಿತಿಗಳನ್ನು ಕೂಡ ರಚನೆ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಶಾಂತಿಯುತವಾಗಿ ಕಾರ್ಯಕ್ರಮ ಯಶಸ್ವಿಯಾಗಲು ಪೊಲೀಸ್ ಭದ್ರತೆ ಕೂಡ ಮಾಡಲಾಗಿದೆ. ಯುವಜನೋತ್ಸವಕ್ಕೆ ಒಂದೂವರೆಯಿಂದ ಎರಡು ಕೋಟಿ ಖರ್ಚಾಗಬಹುದು ಎಂಬ ನಿರೀಕ್ಷೆ ಇದ್ದು, ಸರ್ಕಾರದಿಂದ ಎಪ್ಪತ್ತೈದು ಲಕ್ಷ ಬಿಡುಗಡೆಯಾಗಿದ್ದು, ಇನ್ನು ಐವತ್ತು ಲಕ್ಷಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದ್ದು, ಎಲ್ಲ ಮೂಲಗಳಿಂದ ಸಂಪನ್ಮೂಲ ಕ್ರೋಢೀಕರಣ ಮಾಡಿ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಲು ಯೋಜನೆ ಸಿದ್ಧಪಡಿಸಲಾಗಿದೆ. ಈಗಾಗಲೇ ಏಳು ಸಮಾನಾಂತರ ವೇದಿಕೆಗಳನ್ನ ಮಾಡುತ್ತಿದ್ದು, ರಾಷ್ಟ್ರೀಯ ಯುವ ಪ್ರಶಸ್ತಿ ಪಡೆದ ನಲವತ್ತು ಜನರನ್ನ ಆಹ್ವಾನ ಮಾಡಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಇಪ್ಪತ್ತೆಂಟು ಜನ ಜಡ್ಜಸ್ಗಳನ್ನ ಕರೆಯಲಾಗಿದೆ ಎಂದರು. ಐದನೇ ತಾರೀಕು ಉದ್ಘಾಟನೆಯಾಗಲಿದ್ದು, ಐದು ಸಾವಿರ ಜನರಿಗೆ ಕೂರಲು ವ್ಯವಸ್ಥೆ, ನೂರ ಐವತ್ತು ಜನ ವಿಐಪಿಗಳು ಆಗಮಿಸಲಿದ್ದಾರೆ ಎಂದರು. ಅಂದು ಸಂಜೆ ಕದ್ರಿ ಮಣಿಕಂಠ ಟೀಮ್ ವತಿಯಿಂದ ಸಾಂಸ್ಕೃತಿಕ ಕಲಾ ಸಂಜೆಯನ್ನ ಹಮ್ಮಿಕೊಳ್ಳಲಾಗಿದೆ. ಇನ್ನು ಯುವಜನೋತ್ಸವದ ಹಿನ್ನೆಲೆಯಲ್ಲಿ ಜನವರಿ ಮೂರರಂದು ವಾಕಥಾನ್ ಹಮ್ಮಿಕೊಂಡಿದ್ದು, ಮೂರು ಸಾವಿರಕ್ಕೂ ಹೆಚ್ಚು ಜನರು, ಜನಪ್ರತಿನಿಧಿಗಳು ಈ ವಾಕಥಾನ್ನಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ಎಲ್ಲ ಟೋಟಲ್ಲು.
ಏಳು ಕಮಿಟಿ ಮಾಡಿದ್ದೇವೆ.
ಹಾಂ ಹಾಂ.
ಏಳು ಕಮಿಟಿ
ಅಕೊಮಡೇಷನ್ ಮಾಡೋಕ್ಕೆಲ್ಲ
ಎಲ್ಲ ಎಲ್ಲದಕ್ಕೂ ಉಸ್ ಅಂದರೆ ವಸತಿ ಮಾಡಿದ್ದೀವಿ, ಊಟಕ್ಕೆ ಮಾಡಿದ್ದೀವಿ, ಶಿಷ್ಟಾಚಾರಕ್ಕೆ ಮಾಡಿದ್ದೀವಿ, ವೇದಿಕೆ ಸಮಿತಿ ಮಾಡಿದ್ದೀವಿ, ಸ್ವಾಗತ ಸಮಿತಿ ಮಾಡಿದ್ದೀವಿ, ಸಾರಿಗೆ ಸಮಿತಿ ಮಾಡಿದ್ದೀವಿ, ಮತ್ತು ಆರೋಗ್ಯ ಸಮಿತಿ ಮಾಡಿದ್ದೇವೆ, ಮಹಿಳಾ ಸಮಿತಿ ಅಂತಲೂ ಮಾಡಿದ್ದೀವಿ.
ಆರೋಗ್ಯ. ಓಕೆ.
ಮಹಿಳಾ ಅಭ್ಯರ್ಥಿಗಳು ಕೂಡ ಬರ್ತಾರೆ, ಅವರಿಗೆ ಸಪ್ರೇಟ್ ಮಾಡಿದ್ದೀವಿ. ಅವರನ್ನು ನೋಡ್ಕೊಳ್ಳೋದಕ್ಕೆ ಸಪ್ರೇಟ್ ನೋಡಲ್ ಆಫೀಸರ್ಸ್ಗಳ ಥರ ಮಾಡಿದ್ದೇವೆ, ಏಕೆಂದರೆ ಹೆಣ್ಮಕ್ಳು ಇರ್ತವೆ ಅಂತ ಸೇಫ್ಟಿ ದೃಷ್ಟಿಯಿಂದ.
ಓಕೆ. ತೀರ್ಪುಗಾರ.
ಮತ್ತು ತೀರ್ಪುಗಾರರ ಸಮಿತಿ ಒಂದಿದೆ, ಹಸಿರು ಸಮಿತಿ ಅಂತ ಒಂದಿದೆ, ರಕ್ಷಣಾ ಸಮಿತಿ ಮಾಡಿದೆ.
ಹಾಂ ಹಾಂ ಹಾಂ.
ಹಸಿರು ಸಮಿತಿ ಏನು ಅಂತ ಹೇಳಿದ್ರೆ, ಎಲ್ಲೂ ನಾವು ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಬಾರ್ದು ಅಂತ. ನೀರಿನ ಬಾಟಲ್ಗಳು ಕೂಡ ನಾವು ಪ್ಲಾಸ್ಟಿಕ್ ಬಾಟಲ್ನ ಯೂಸ್ ಮಾಡ್ತಾ ಇಲ್ಲ.
ಹೌದು ಹೌದು, ಈ ಸಲ. ಹ್ಞೂ.
ಸೊ ಆದಷ್ಟು ಪೇಪರ್ ಗ್ಲಾಸ್ನಲ್ಲಿ ನೀರು ಕೊಡೋದು, ಪೇಪರ್ ಲೋಟದಲ್ಲಿ ನೀರು ಕೊಡೋಣ, ಅಲ್ಲಲ್ಲಲ್ಲೇ ಕಂಟೈನರ್ ಇಡೋಣ ಅಂತ ಹೇಳಿದ್ದೀವಿ. ಎಲ್ಲ ರೈತರುಗಳು ನೆಮ್ಮದಿಯಾಗಿದ್ದಾರೆ. ಹಾಗಾಗಿ ಒಂದು ಮನೋರಂಜನೆ ಕಾರ್ಯಕ್ರಮ ಬೇಕು ಅಂತೇಳಿ ಸಚಿವರ ಒತ್ತಾಸೆಯಾಗಿತ್ತು. ಹಾಗಾಗಿ ಅದನ್ನು ಯುವ ದಸರಾದಲ್ಲಿ ಮಾಡಿದರು ಮಣಿಕಾಂತ್ ಅವರು, ಕದ್ರಿ ಮಣಿಕಾಂತ್ ಅವರು.
ಹಾಂ ಸರ್. ಹಾಂ.
ಅವರ ತಂಡ ಭಾಳ ಅತ್ಯುತ್ತಮವಾಗಿದೆ.
ಓಕೆ.
ನಮ್ಮ ಬಿ ಎಸ್ ಲಿಂಗದೇವರು ಅಂತೇಳಿ ನನ್ನ ಫ್ರೆಂಡ್ ಅವರು, ನಿಮ್ಗೆ ಗೊತ್ತಿದೆ, ರಾಷ್ಟ್ರ ಫಿಲಮ್ ಫೆಸ್ಟಿವಲ್ ಅವಾರ್ಡ್ ವಿನ್ನರು.
ಹಾಂ ಸರ್.
ಅವರು ಸ್ವಲ್ಪ ಸಾಯಿ ಕೇಳ್ಕೊಂಡಾಗ ಅವರೆಲ್ಲ ಸ್ವಲ್ಪ ಕೋರ್ಡಿನೇಟ್ ಮಾಡಿ ಕೊಡ್ತಾ ಇದ್ದಾರೆ. ನಮಗಿದ್ರದ್ದು ಸ್ವಲ್ಪ ಗಂಧ ಗಾಳಿ ಕಡಿಮೆ, ಹಾಗಾಗಿ ಅವರ ಒಂದು ಸಹಕಾರದಿಂದ ಮಾಡ್ತಾಯಿದ್ದೀವಿ. ಅವರು ಕೂಡ ಬರ್ತಾರೆ, ಫಿಲಮ್ ಡೈರೆಕ್ಟರ್.
ಸೆಕೆಂಡ್ ಡೇ ಇರುತ್ತೆ ಸರ್ ಅದು?
ಅದೇ ಎನ್ರೋಲ್ಮೆಂಟ್ ಈಗೆಲ್ಲ ನಾವು ಒಂದು ಸುಮಾರು ಈಗ ಯುವಕರನ್ನೇ ಇಲ್ಲಿ ಸೇರಿಸ್ತಾ ಇದ್ದೀವಿ.
ಹ್ಞೂ.
ಸುಮಾರು ಒಂದು ಐದು ಸಾವಿರ ಜನ ಯುವಕರನ್ನ, ಈ ಜಿಲ್ಲೆಯ ಯುವಕರನ್ನ ಸೇರಿಸೋದ್ರ ಮುಖಾಂತರ ತಮ್ಗೆ ಗೊತ್ತಿದೆ, ನಮ್ಮ ದೇಶದ ಭವಿಷ್ಯ, ನಮ್ಮ ರಾಜ್ಯದ ಭವಿಷ್ಯ ಇರ್ತಕ್ಕಂಥದ್ದು ಯುವಕರಲ್ಲೇ.
ಓಕೆ.
ಹಾಗಾಗಿ ಅವರನ್ನು ನಾವು ಉತ್ತೇಜಿಸುವ ಮುಖಾಂತರ ಅವರಲ್ಲಿ ನಾವು ಒಂದು ಸ್ಪರ್ಧಾ ಮನೋಭಾವ ನೀಡೋ ಮುಖಾಂತರ ಸಂಪನ್ಮೂಲಗಳನ್ನು ನಮ್ಮ ರಾಜ್ಯಕ್ಕೆ ಹೇಗೆ ಹೆಚ್ಚಿಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಮ್ಮ ಸಚಿವರು, ನಾವು, ನಮ್ಮ ಮೇಡಮ್ ಅವರು ಎಲ್ಲವೂ ಯೋಚನೆ ಮಾಡಿಕೊಂಡು ಬೇರೆ ಬೇರೆ ಕಾರ್ಯಕ್ರಮನೂ ಕೂಡ ಈಗ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಈಗಾಗಲೇ ಮೇಡಮ್ ಅವ್ರ ಜೊತೆ ಚರ್ಚೆ ಮಾಡಿದಾಗೆ ಇದನ್ನು ಬಿಟ್ಟು ನಾವು ಎಜುಕೇಷನ್ ಭಾಳ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ. ಈ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆನೂ ಕೂಡ ನಾವು ಒಂದು ತರಬೇತಿ ಕಾರ್ಯಕ್ರಮವನ್ನು ಐದುನೂರು ಜನಕ್ಕೆ ಮಾಡಬೇಕು ಅಂತ ಮೇಡಮ್ ಹೇಳಿದ್ದಾರೆ. ಅದನ್ನು ಚಿಂತನೆ ಮಾಡ್ತಾ ಇದ್ದೀವಿ. ಮೇಡಮ್ ಕಡೆಯಿಂದನೇ ನಾವು ಮುಂದಿನ ದಿನಗಳಲ್ಲಿ ಹೇಳಿಸ್ತೇವೆ. ಅವರು ಸೆಷನಲ್ಲಿ ಬ್ಯುಸಿ ಆಗಿದ್ದರಿಂದ ನಾವು ಅದ್ರ ಬಗ್ಗೆ ಇನ್ನೂ ಚರ್ಚೆ ಮಾಡಿಲ್ಲ. ಈಗಾಗಲೇ ಆದೇಶ ಕೊಟ್ಟಿದ್ದಾರೆ, ಸಿದ್ಧತೆ ನಾವು ಮಾಡ್ಕೊಂಡಿದ್ದೀವಿ.
ಒಟ್ಟಿನಲ್ಲಿ ಜನವರಿ ಐದು ಮತ್ತು ಆರರಂದು davanagere ಯಲ್ಲಿ ಯುವಜನೋತ್ಸವ ನಡೆಯಲಿದ್ದು, ಯುವಜನೋತ್ಸವಕ್ಕೆ ಸಿದ್ಧತೆ ಕೂಡ ಭರದಿಂದ ಸಾಗಿದ್ದು, ಬೆಣ್ಣೆ ನಗರಿ ಮಧುವಣಗಿತ್ತಿಯಂತೆ ಸಿಂಗಾರಗೊಳ್ಳುತ್ತಿರೋದಂತೂ ಸುಳ್ಳಲ್ಲ.